And ಇಲ್ಲ ನೋಡ್ರಿ ಮಗರು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಒಂಬತ್ತು ಕರೆಕ್ಟ್ ಒಂಬತ್ತು ಹದಿನೈದು ರೆಡಿಯಾಗಿ ನಾ ಬಂದು ಕುಂತೀನಿ ರೀ ಇಲ್ಲಿ. ಇವ ಅಣ್ಣ ಫೋನ್ ಹಚ್ಚರಿ ಏಟಕ್ಕಪ್ಪ ಅಂದ್ರೆ ಒಂಬತ್ತುವರೆಗೆ ಎತ್ತಾರೆ. ಎಂಟೂವರೆಗೆ ಎದ್ದಿ ಬೂಟ್ ಕ್ಲೀನ್ ಮಾಡ್ಕೊತ ಕುಂತಾನೆ ಕ್ರಾಸ್ ಸಿಕ್ಕರ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಂಡ್ ಬರೋದು ಬರೋದು ನಮ್ಮ ಹುಡುಗರು ನೋಡ್ರಿ ಇಲ್ಲಿ. ಮತ್ತೆ ಎಲ್ಲೇ ಹೋಗ್ಲಿ ಇಂಥವು ಸಿಕ್ಕು ಅಂದ್ರೆ ಬಿಡಲ್ರು.
जिस राह पे तुम चल रहे हो बेटा, एक दिन बुरी तरह फंसोगे। उस दिन मुझे याद करना, मैं पहुंच जाऊंगा।
ನವರಾತ್ರಿ ಚಾಲೂ ಆಗ್ಯದಲ್ಲ ರೀ. ಇವತ್ತಿಂದ ನವರಾತ್ರಿದ ಫಸ್ಟ್ ಡೇ ಡೇ ಅದಕ್ಕೆ ಮಸ್ತ್ ರೆಡಿ ಮಾಡ್ಯಾರ. ಅದಕ್ಕೆ ಹೋಗೋ ಮತ್ತೆ ಸುಮ್ಮ ಸಡನ್ ಪ್ಲಾನಿಂಗ್ ಆಯಿತು. ಸೊ ಹಾಗೆ ಬಂದೆವು. ಆ್ಯಂಡ್ ಗುಡಿ ತೋರಿಸ್ ನೋಡ್ರಿ, ಎಷ್ಟು ಖತರ್ನಾಕ್ ಡೆಕೋರೇಷನ್ ಮಾಡ್ಯಾರ ಅಂತೇಳಿ. ಸೊ ಸೊ ಹಲೋ friends, ನಮಸ್ಕಾರ ಎಲ್ರಿಗೂ. ಮಿಸ್ಟರ್ ನೆನೆ vlogsಗೆ ಸ್ವಾಗತ. ಸೊ ಇವತ್ತೇನ್ರಪ್ಪ ಭಾಳ ದಿವಸ ಮೇಲೆ ಲಾಗ್ ಮಾಡತ್ತಿದೆ ಅಂತ ಅಲ್ಲತ್ತಿರ್ಬೇಕು ನೀವು. ಹೌದ್ರಿ, ನಾ ಲಾಸ್ಟ್ ಲಾಗ್ ಮಾಡಿದ್ದು ನಮ್ಮ ಊರಾಗ ಮಾಡಿದ. ಆ್ಯಂಡ್ ಊರಾಗಿನ ಡೈರೆಕ್ಟ್ ಮಾಡತ್ತಿ ಇವತ್ತು Hubli ಒಳಗೆ. ಸೊ ಇವತ್ತೇನ್ರಿಪ್ಪ ವಿಶೇಷ ಅಂದ್ರೆ ಇವತ್ತು ನಡೆದೆವು ನಮ್ದು dharwad ಒಳಗೆ Inox mall ಅದ ಅಂತ ಕೇಳಿರ್ಬೋದು ನೀವು. ಸೊ ಅದಕ್ಕೆ Inox ಮಾಲಿಗೆ ನಡೆದೆವು. ಆ್ಯಕ್ಚುಲಿ ಇವತ್ತು ನಮ್ದು ಕಾಲೇಜ್ ಇತ್ತು. ಸೊ ನಮ್ಮಲ್ಲಿ ಕಾಲೇಜ್ ಒಳಗೆ ಒಂದು ಮೂರು ಮಂದಿ friends ಅರ. ಮೂರು ಒಳಗೆ ಅಂದ್ರೆ ಮೇನ್ ಒಬ್ಬ ಅನ ರೀ. ಅವ್ನ ಕಾ ಅವ್ನ ಸಲಕ್ಕೆ ಇವತ್ತು ಕರೆಕ್ಟ್ ನಮ್ದು ಹತ್ತಕ್ಕೆ ಲಾಸ್ಟಿಗೆ ರೂಲ್ಸ್ ಮಾಡ್ಯಾರ. ಪೈಲೆ ಯಾವ ಹತ್ತು ಹತ್ತು ಹತ್ತುವರೆ ತನಕ ಬಂದು ನಡೀತಿತ್ತು. ಅದಕ್ಕೆ ಈಗ ಲಾಸ್ಟ್ ಹತ್ತರ ತನಕ ರೂಲ್ಸ್ ಮಾಡ್ಯಾರ. ಅವಾಗ ಒಂಬತ್ತಕ್ಕೆ ರೆಡಿಯಾಗಿ ನಾಷ್ಟ ಗಿಷ್ಟ ಮಾಡಿ ಕುಂತೇವ್ರಿ ನಾವು. ಒಬ್ಬೊಂದು ಕಾಲಾಗ ಪೂರಾ ನಾಲ್ಕು ಮಂದಿ ಕಾಲೇಜ್ ಬಿಟ್ಟು ಇವತ್ತು dharwad ನಡೆದೆವು. ಸೊ ಈಗ ನಡೆವು dharwadಕ್ಕೆ. ಆ್ಯಕ್ಚುಲಿ ಬ್ಯಾಗಿಗೆಲ್ಲ ಹಾಕೊಂಬಂದೇವು ನಾವು. ಆ್ಯಂಡ್ ಬ್ಯಾಗ್ ಎಲ್ಲಿ ಅವ್ರಿಗೆ ಗೊತ್ತಿದೆ ಒಬ್ಬ ಅಣ್ಣಂದು. ಸೊ ಬ್ಯಾಗ್ ಇಲ್ಲೇ ಅವ್ರಿಗೆ ಗೊತ್ತಿದೆ ಒಬ್ಬ ಅಣ್ಣನ ಬೇಕ್ರಿ ಅದ. ಸೊ ಅವ್ರ ಬೇಕ್ರಿ ಒಳಗೆ ಇಟ್ಟು ಅಂದ್ರೆ ಈಗ ನಡೆದೆವು dharwad Inox mall. ನೋಡಿರ್ಬೋದು ನೀವು ಆಲ್ಮೋಸ್ಟ್ Hubli dharwad ಮಂದಿ. ಬಟ್ ನಾವು ಫಸ್ಟ್ ಒಂದು ಸರಿ ನಾವು ಹೋಗಿ ಅದ್ರ ಲಾಗ್ ಭೀ ಮಾಡಿದ. ಆದ್ರೆ ಆ ಸರಿ ಅದ್ರ ಅಪ್ಲೋಡ್ ಮಾಡೋದಾಗಿಲ್ಲ, ಎಡಿಟ್ ಮಾಡೋದಾಗಿಲ್ಲ ನನಗೆ. ಆ್ಯಂಡ್ ಈಗ ನಡೀತೇವೆ, ಬರ್ ತೋರಿಸ್ತೀನಿ ಇವತ್ತು. ಆ್ಯಂಡ್ ಇಲ್ಲವ ನಮ್ಮ ಫಸ್ಟ್ ಬಾಯ್
ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ ಏ.
ಸೋಮು ಸೋಮು ಹಿರಗೊಂಡ. ಆ್ಯಂಡ್ ಏನ ಇಬ್ಬರು ಹುಡುಗರು ಅದಾರ ಅಲ್ಲಿ, ಅಲ್ಲಿ ಕುಂತಾರ ನೋಡ್ರಿ. ಸೊ ಬರ್ರಿ ಹೋಗಮಂತ. ಆ್ಯಂಡ್ ಹೋಗಿ ಅಲ್ಲಿ ಎಂಟ್ರ್ ಎಂಟ್ರ್ ಮಾಡಮಿ. ಸೊ friends ಈಗ ಬಂದೇವು ಒಳಗೆ. ಆ್ಯಂಡ್ ಎಂಟ್ರದು ನಮ್ದು ಕಾರ್ಡ್ ಅದಲ್ಲ, ಸಿಗರೇಟ್ ಕಾರ್ಡ್ ಸಲಕ್ಕೆ ಎಂಟ್ರಿ ಎಂಟ್ರ್ ಮಾಡಿ ಈಗ ಬಂದೆವು. ಆ್ಯಂಡ್ ಇಲ್ಲ ನೋಡ್ರಿ ಮಗರು.
ನಾನು ವೈಲೆಂಟ್ ಆದ್ರಕಲ್ಲ ರಾಮ, ವೈಲೆಂಟ್ ಆದ್ನು ರಾವಣ ಕಲ್ಲ ರಾವಣ. ನೀನು ಏನು ಮಾತಾಡ್ಬೇಡ, ನನಗ್ ಸಿಕ್ಕಂದ್ರೆ ಹೊಡೆದೇ ಬಿಡ್ತೀನಿ. ಆ ಮುಚ್ಚಿರ್ಲೆ ಮುಚ್ಚಿರ್ಲಿಲ್ಲ ಎಬ್ಲಿ ಎಬ್ಲಿ ನಾನು.
ಇವ ಮೇನ್ ಕ್ಯಾರೆಕ್ಟರ್ ಇವನೇ ನೋಡ್ರಿ. ಇವನ್ ಕಾಲೇಜ್ ಇವತ್ತು ಕಾಲೇಜ್ ಬಿಟ್ಟು ಕುಂಡ್ರದ್ ಅಂತ ಅವ್ದು. ಆ್ಯಂಡ್ ಇವ್ರ ಹೆಸರು ಕಿರಣ್ ಅಂತ, ಇವ ಸೋಮು. ಇಲ್ಲ ನಾವು ನೋಡ್ರಿ, ಏ ತಡ್ರಿ, ನೆಕ್ಸ್ಟ್ ಬಸ್ ಹೋಗೋಣ, ಪೂರಾ ರಶ್ ಅದ. ಒಂಬತ್ತು ಕರೆಕ್ಟ್ ಒಂಬತ್ತು ಹದಿನೈದು ರೆಡಿಯಾಗಿ ನಾ ಬಂದು ಕುಂತೀನಿ ರೀ ಇಲ್ಲಿ. ಇವ ಅಣ್ಣ ಫೋನ್ ಹಚ್ಚರಿ ಏಟಕ್ಕಪ್ಪ ಅಂದ್ರೆ ಏಟಕ್ಕೆ ಎತ್ತನ್ಲಿ ಅವ? ಒಂಬತ್ತು ಎಂಟೂವರೆಗೆ ಎದ್ದಿ ಬೂಟ್ ಕ್ಲೀನ್ ಮಾಡ್ಕೊತ ಕುಂತಾನ ಕ್ರಾಸ್ ಸಿಕ್ಕರ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಎಂಟೂವರೆಗೆ ಕ್ರಾಸ್ ತೊಳ್ಕೊತ ಕುಂತಾನಿವ. ಹತ್ತಕ್ಕೆ ನಮ್ದು ಹತ್ತು ಕಾಲೇಜ್ ಒಳಗೆ ಇರ್ಬೇಕು ನಾವು. ಬಾಲೆ ಅಂತಂದ್ರೆ ಇನ್ನೂ ಸ್ನಾನ ಮಾಡ್ಬೇಕು, ಮೈ ತಗೋಬೇಕು. ಇಲ್ಲಿ ನೋಡ್ರಿ ಏನು ಹುಡುಗಿ ಅದಾವ, ಇಬ್ಬರು ಹುಡುಗಿಯರ್ ಅದ ಅಂದಪ್ಲೆ ರೆಡಿಯಾಗಿ ಸ್ವಲ್ಪ ಮ್ಯಾಲ ತರ್ಸ, ಸ್ವಲ್ಪ ಮುಖ ತರ್ಸ, ಇಲ್ಲಿ ಇಲ್ಲಿ ನೋಡು. ಹಾಂ ಇವ
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನೋಡ್ರಿ ಈಗ ರಂಗನಾಥ್ ರೆಡ್ಡಿ, ರೆಡ್ಡಿ ಅಲ್ಲ ರೆಡ್ಡಿ ಸರ್ ನಿಮ್ಮ ಮಳ್ಳಿ ನೋಡ್ರಿ, ಇಟ್ಟು ಸ್ಮಾರ್ಟ್ ರೆಡಿಯಾಗಿ ಹತ್ತು ಕಾಲೇಜ್ದಾಗ ಇರ್ಬೇಕು ನಾವು. ಹತ್ತು ಕಿಲ್ ಬಂದು ನಿಂತಾನ್ರ ಇಲ್ಲಿಂದ ನಮ್ಮ ಕಾಲೇಜ್ ಹೋಗ್ಲಿಕ್ಕೆ ಅರ್ಧ ಗಂಟೆ ಬೇಕು. ಆ್ಯಂಡ್ ಇವನ್ ಕಾಲೇಜ್ ಸಲ ಇವನ್ ಸಲಕ್ ಇವತ್ತು ನಾವು ನಾಲ್ಕು ಮಂದಿದು ಟೈಮು. ಸೊ ಅದಕ್ಕೆ ಈಗ ನಡೆದ Inox ಮಾಲಿಗೆ. ಸೊ ಬರ್ರಿ ಹೋಗಮ್ಮ ಅಂತ ಬಸ್ ಇನ್ನೂ ಬಂದಿಲ್ಲ, ಒಂದು ಬಸ್ ಹೋಯ್ತು, ಫುಲ್ ರಶ್ ಇತ್ತು ಈಗ. ಸೊ ಅದಕ್ಕೆ ನೋಡ್ಬೇಕು, ಇನ್ನು ನೆಕ್ಸ್ಟ್ ಬಸ್ ಹೊಂಟದ. ಸೊ ಹೋಗಂ ಬರ್ರಿ, ಮಸ್ತ್ ಕ್ಲಿಪ್ಸ್ ಹಾಕಿರ್ತೀವಿ ನೋಡ್ರಿ, ಎಂಜಾಯ್ ಮಾಡ್ರಿ. ಸಿಗಮ್ ಡೈರೆಕ್ಟ್ dharwad ಸಿಗ್ತೀನಿ ನಿಮಗೆ.
ನಿನ್ ಹಿಂದೆ ಸುತ್ತುವ ನೌಕರಿ ನನ್ಗೀಗ ಆಗಿದೆ ಖಾತರಿ, ಬೇರೆಲ್ಲ ಕೆಲಸಕ್ಕೂ ಕತ್ತರಿ ಅಂಜಲಿ. ಏ, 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 ಏ. ನಿನ್ ಹಿಂದೆ ಸುತ್ತುವ ನೌಕರಿ ನನ್ಗೀಗ ಆಗಿದೆ ಖಾತರಿ, ಬೇರೆಲ್ಲ ಕೆಲಸಕ್ಕೂ ಕತ್ತರಿ ಅಂಜಲಿ. ಒಂದು ಎರಡು ಮೂರು ಎಣಿಸುತ್ತಿದೆ ನನ್ನ ಉಸಿರು.
ರಂಗ್ಯಾ, ಏ ರಂಗ್ಯಾ.
सारा रात सोया नहीं, सुबह मुझे सोने दो, नींद पूरी हुई नहीं, ख्वाब पूरे होने दो। तो
ಸೊ friends ಈಗ ಬಂದ Inox ಆ್ಯಂಡ್ ಜಸ್ಟ್ ಹೇಳಿದೆವು. ಈಗ ಜಸ್ಟ್ ಹಿಂದಿನ ಒಂದು ಕ್ಲಿಪ್ ನೋಡಿರ್ಬೇಕು ನೀವು. ನಮ್ಮ ಅಣ್ಣ ಇವತ್ತು ನಮ್ಮ ಕಾಲೇಜ್ ಸುಟ್ಟಿ ಹೊಡಿಸಿ ಆರಾಮ್ ಬಸ್ಸಿನ ನಿದ್ದೆ ಹಿಡ್ಕೋತ ಹೊಂಟಾನ. ಹಂಗೆ ನಿದ್ದೆ ಆರಾಮಾಯ್ತು, ಏನ್ ತಕ್ಲೀಫ್ ಆಗಿರ್ಲಿಲ್ಲ? ಆರಾಮರೇ ಆಯ್ತಲ್ಲ? ನಿದ್ರೆ ಹೆಂಗ್ ಬಂತ ನಿನಗ? ಹಾ ಅಲ್ಲಿ ನಮ್ಮ ಮೂಗಾರ್ ಮಂದಿದು ಇವಂದು ಇವಂದು ಮತ್ ನಂದ್ರಿ ಮೂವರ್ ಮಂದಿದ್ ಇವತ್ತು ಕಾಲೇಜ್ ಹೋಗಿಸಿ ಆರಾಮ್ ಬಸ್ಸಿನ ನಿದ್ದೆ ಹಿಡ್ಕೋತ ಕುಂತಾನಂದ್ರ ನಿದ್ದೆ ಹೆಂಗ್ ಬಂತ ಈಗ?
ನಮ್ಮ ಬಗ್ಗೆ ಏನ್ ಅನ್ಸಿಲ್ಲ ನಿಂಗ? ಕೊಡ್ರು ಕೊಡು, ನಮ್ಮಲ್ಲಿ ಇಲ್ಲ. ಸೊ ಬರ್ರಿ ಹೋಗಮ್ಮತ್ತ. ಅಂಡ್ ಹೋಗಿ ಇವತ್ತು Inox ತೋರಿಸ್ತೀರಿ. ನೀವು Hubli dharwad ದಾಗ ಆಲ್ಮೋಸ್ಟ್ ಮಂದಿ ನೋಡಿರ್ಬೇಕು. ಆ್ಯಂಡ್ ಯಾರು ನೋಡಿಲ್ಲ, ಇವತ್ತು ನೋಡಿ ತೋರಿಸ್ತೀನಂತ. ಆ್ಯಂಡ್ ಸುಮ್ ತುಂಬೋದು ಮಾಡೋದು ಏನಿಲ್ಲ ರಮ್ಮ, ಸುಮ್ ತಿರುಗಾಡೋದು. ಒಟ್ಟು ಹೆಂಗಾರೆ ಮಾಡಿ ಇವತ್ತಿನ ದಿನ ವೇಸ್ಟ್ ಮಾಡೋದಿಲ್ಲ. ಅದು ಸುಮ್ ನೋಡೋಮಂತೆ ಬಂದೇವು ಅವತ್ತ. ಸೊ ಬರ್ರಿ ಹೋಗಮ್ ಒಳಗೆ.
ਚੱਲੇ ਸਰਦਾਰੀ ਲੱਗੇ ਜੈਕ ਨਹੀਂ, ਵੱਡੇ ਚੈੱਕ ਨਹੀਂ, ਉੱਤੇ ਵਾਲੇ ਨਾਲ ਲਾਈ ਬੈਠਾ ਯਾਰੀ ਬੈਠਾ ਜੇ ਕੋਈ।
ಸೊ friends, ಒಳಗೇನೋ ಬಂದೆವು. ಆ್ಯಂಡ್ ಬರೋದು ಬರೋದು ನಮ್ಮ ಹುಡುಗರು ನೋಡ್ರಿ ಇಲ್ಲಿ.
ಇದು ಬರೀ ಇದು ಬರೀ.
ಮತ್ತೆ ಎಲ್ಲೇ ಹೋಗ್ಲಿ ಇಂಥವು ಸಿಕ್ಕು ಅಂದ್ರೆ ಬಿಡಲ್ರು. ನಿಮಗೇನೋ ನೋಡ್ರಿ ಕೇಳಲಾಗ್ಯದ್ರಿ. ಫಸ್ಟ್ ಸರಿ ಒಂದ್ಸರಿ ಬಂದವ್ರಿ ಇವ್ರು. ಇಲ್ಲಿ ಕಾಣತ್ತ ನೋಡ್ರಿ ಅವ. ಫಸ್ಟ್ ಸರಿ ಬಂದಾಗ ಹೇಳತ್ತವ ಒಂದ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿ ಹೋಗ್ಯಾರ ಇಲ್ಲಿ. ನಿಮಗೆ ಹೇಳಿದ್ರೆ ನಮ್ಮಲಕ್ ಹೋಗಲ್ರಿ ಅವನು. ಸುಮ್ಮನೆ ನನಗೆ ಹೇಳಿದ ನಮ್ಮ ಮನೆ ಬಂದಾಗ ನೋ ಮರ್ಸಿ ಅಂತ ಅಡಿಯೋ ಇದೆ ನೋಡು. ಭಾರಿ ಮಜಾ ಅದ. ಆಟ ಸಮರ ಮಸ್ತ್ ಅವ ನೋಡ್ರಿ ಇಲ್ಲಿ. ಪಸಂದ್ ಬಂದ್ರ ನಂಗಾರಿ. ಏನ್ ಇಂಥ ಪರಿ ರೆಡಿಯಾಗಿ ಬಂದೇವ್ರಿ. ಏನ್ರಿ ಒಂದ್ ಅದೊಂದ್ ತೀನ್ ಹಜಾರ್ ರೂಪಾಯಿ ಅದನ್ನ ಖರೀದಿ ಮಾಡಿ ಹೋಗ್ತೇವೆ ಒಂದಪ್ಲೆ. ಬಟ್ ಕಿಸ ಒಂದ್ ರೂಪಾಯಿ ತೊಗೊಂಬಂದಿಲ್ರಿ. ಬರೀ ಸುಮ್ ನೋಡೋದು, ಅವು ಇವು ಏನ್ರ ತೆಗೆದು ಮುಟ್ಟೋದು ಮಾಡೋದು.
ಇದೊಂದು ಮಾಡ್ತಾರೆ.
ಏನಿದು ಅಪ್ಪಿ ಏನು
ये सब क्या देखना पड़ रहा है? अच्छा है मैं अंधा हूँ।
ನೋಡ್ಲತ್ತಿರಲ್ಲ ಹಂಗ ಆಟೋಗಳು ನಮ್ಮ ಒಟ್ಟ ಟೈಮ್ ಪಾಸ್ ಮಾಡೋದು. ನೋಡ್ರಿ ಎಷ್ಟು ಖತರ್ನಾಕವ. Remote control R C R C ಬಿಡ್ರಿ ಇಲ್ಲ ನೋಡ್ರಿ ಖತರ್ನಾಕ್ ಆಫ್ ರೋಡಿಂಗ್ ಖತರ್ನಾಕ್ ಅವ್ರಿ ಗಾಡಿಗಳು. ನಮ್ಮ ಹುಡುಗರು ಬಿಟ್ಟು ಬಿಟ್ಟೆ ಹೋದ ಮುಂದ.
So friends, ಹೋಗಾರ ಬಂದೇವು ಒಳಗೆ. ಆ್ಯಂಡ್ ಈಗ ನಡೆದ ನೆಕ್ಸ್ಟ್ ವಿಶಾಲ್ ಮಾರ್ಟ್ ಅದ ಅಂತೇಳಿ. ಏನೋ ಟೈಮ್ ಎಷ್ಟಾಗ್ಯದ್ರಿಪ್ಪ ಅಂದ್ರೆ.
A few moments later.
So friends, ಹೋಗಿ ತಿರ್ಗಾಡಿ ಮಸ್ತ್ ಆಡಿ ಮಾಡಿ ಗೋಲ್ಮಾಲ್ ಮಾಡಿ ಬಂದೆವು. ಮಸ್ತ್ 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 ತಿರ್ಗಾಡಿ ಮಾಡಿ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಬಂದೆವು. ಆ್ಯಂಡ್ ಸ್ವಲ್ಪ ನಿಮ್ಗೆ ಹೇಳಿದ್ರೆ ಗೋಲ್ಮಾಲ್ ಮಾಡಿದೆವು ಅಂತೇಳಿ ಅದ್ರ ಸಲಕ್ ನಮ್ಮ ದೋಸ್ತ ಮನ್ಸಿಗೆ ಆಗ್ಯಾನ. ಅದು ಅವ್ನ ಸಲಕ್ ಅವನಿಗೆ ಖುಷಿ ಸ ಮಾಡ್ಕೊಳ್ಳೋ ಸಲಕ್ ಮತ್ತೆ ನಡೆದೇವು ಒಳಗೆ. ಆ್ಯಂಡ್ ಇನ್ನೊಬ್ಬರು ಹುಡುಗರು ನಂಬರ್ ಅಲ್ಲೇ ಕುಂತಾರ ಚಿಗರಿ ಒಳಗೆ. ಸೊ ಬರತನ ಅಲ್ಲೇ ಕುಂಡಿರ್ತೇವೆ ಅಂತ ಹೇಳಿದ್ರೆ ನಾವಿಬ್ರು ನಡೆದೇವು ಒಳಗೆ. ಸೊ ಬರ್ರಿ, ಎದಕ್ಕೆ ಅಂತಂದ್ರೆ ಎದಕ್ಕೆ ಗೋಲ್ಮಾಲ್ ಅಂದ್ರೆ ಏನಿಲ್ಲ, ಸುಮ್ಮ ಇನ್ನೊಂದು ಸರಿ ಬರೀ ತಿರ್ಗಾಡಿ ಮಾಡಿ ಬಂದೆವು. ಸೊ ಏನು ಭೀ ತೊಗೊಂಡಿರ್ಲಿಲ್ಲ, ಅದಕ್ಕೆ ಏನಾರ ಸುಮ್ಮ ಥಂಡ ತೊಗೊಂಬರ ಮತ್ತೆ ಈಗ ಒಳಗೆ ನಡೆದೆವು. ಸೊ ಬರ್ರಿ ಹೋಗಮಿ, ಹೋಗಿ ತೊಗೊಂಡು ಮತ್ತೆ ಬರಮಂತ ಬಂದು ಸಿಗ್ತೀನಿ ನಿಮಗೆ. ಆ್ಯಂಡ್ ಬಂದು ಸ್ವಲ್ಪ ಬಾಜಾರ್ ಮಾಡಿದೆವು ಅದು ಇದು. ಸೊ ಏನೇನು ತೊಗೊಂಡಿದ್ದೇವೆ ಅಂತ ತೋರಿಸ್ತೀನಿ ನಿಮಗೆ, ನೋಡ್ಕೊತೀರಿ.
ಏನ್ ಹಾಕ್ತೀನಿ?
ಏನು ಹ್ಞೂ ಇದಕ್ಕೆ ಟೈಮ್ ಲ್ಯಾಪ್ಸ್ ಮಾಡಾಕ್ತೀನಿ ಅದಕ್ಕೆ.
ಬಸ್ ಈ ಗಾಡಿ ಎಲ್ಲಿ ಬಂತು? ಇನ್ನಾಗ ಇದ್ದಿದ್ದಿಲ್ಲ.
ಹೌದು,
ಇದಿತ್ತು ಗಾಡಿ.
ಏನೋಪ್ಪ ಮಷಿನ್ ಲೇ ಅದು, ಅಮ್ಮ ಗಾಡಿ ಇದಾನ ಅದು ಏನದ
ಇಲ್ಲ, ಅದ ನೋಡಲ್ಲ.
ಅಲ್ಲ ಅದ.
ನಿನ್ನದೇ ಪ್ರೇಮಧಾರೆ ಸಾರ್ಥಕ ಈ ಜೀವನ. ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಇಂದು ನಿನ್ನ ಪ್ರೀತಿ.
ಸೊ friends, ಹೋಗಾರ ಬಂದೇವು ಒಳಗೆ. ಆ್ಯಂಡ್ ಏನಿಲ್ಲ, ಬಿಸಿಲ ಸ್ವಲ್ಪ ಓಡಾಡಿ ಓಡಾಡಿ ಸುಸ್ತಾಲತ್ತಿತ್ತು, ಅದಕ್ಕಂದು ಮಾಜಾ ಬಾಟ್ಲಿ ತರ್ಲಕ್ಕೆ ಹೋಗಿದ್ದೆವು. ಆ್ಯಂಡ್ ಈಗ ತೊಗೊಂಬಂದೇವು. ನಮ್ಮ ಹುಡುಗರು ಕಾಯ್ಕೋತ ಕುಂತಾವ. ಒಳಗೆ ಬಂದು ಮತ್ತೆ ಇಪ್ಪತ್ತು ನಿಮಿಷ ಆಯ್ತು. ನಾವು ಸುಮ್ಮ ಹಾಗೆ ತೊಗೊಂಡು ಬರೀ ಅದು ತೊಗೊಂಡು ಹೋದ್ರೆ ಬರಲ್ಲ ಅಂತ ಮತ್ತೆ ಇನ್ನೊಂದು ಸರಿ ಪೂರಾ mall ಓಡಾಡಿದೆವು. ಓಡಾಡಿ ಮತ್ತೆ ಈಗ ಬರ್ತಾ ಬರ್ತಾ ಮಜಾ ತೊಗೊಂಬಂದೆವು. ಆ್ಯಂಡ್ ಈಗ ನಡೆದ ನೆಕ್ಸ್ಟ್ ವಿಶಾಲ್ ಮಾರ್ಟ್ ಅದ ಅಂತೇಳಿ. ಏನೋ ಟೈಮ್ ಎಷ್ಟಾಗ್ಯದ್ರಿಪ್ಪ ಅಂದ್ರೆ, ಸೊ ಟೈಮ್ ಆಗ್ಯದ ಏನೋ ಹನ್ನೆರಡು ಇಪ್ಪತ್ತು. ಆ್ಯಂಡ್ ಹಂಗೆ ಸಂಜೆ ತನಕ ಟೈಮ್ ಅದ ನಮಗೆ. dharwad Hubli ಹೋಗ್ಲಿಕ್ಕೆ ನಾವು ಒಂದು ಇಪ್ಪತ್ತು ಮೂವತ್ತು ನಿಮಿಷದ ಆರಾಮ ಹೋಗ್ತೇವೆ. ಸೊ ಇಲ್ಲೇ ನೆಕ್ಸ್ಟ್ ಸ್ಟಾಪೇ ವಿಶಾಲ್ ಮಾರ್ಟ್ ಅದ ಇನ್ನೊಂದು. ಸೊ ಅದು ಒಂದು ನೋಡಮಲ್ಲತ್ತವ. ಸೊ ಬರ್ರಿ ನೋಡಮ್ಮ ಅಂತ. ವಿಶಾಲ್ ಮಾರ್ಟನ್ನ ಫಸ್ಟ್ ಟೈಮ್ ಇದಕ್ಕೆ ಐನಾಕ್ಸಿಗೆ ಬಂದಿದ್ದಾನ. ಅದ್ರ ಲಾಗ್ ಮಾಡಿದೆ, ಎಲ್ಲ ಮಾಡಿದೆ. ಬಟ್ ಅವಾಗ ಸ್ಟಾರ್ಟಿಂಗ್ ಮಾಡಿದಿಲ್ಲ ರೀ, ನಾ ಕರೆಕ್ಟ್ ಫೇಸ್ ಇದು ಕ್ಲಿಯರೆನ್ಸ್ ಮಾಡಿದಿಲ್ಲ. ಓನ್ಲಿ ಫ್ರಂಟ್ ಅಷ್ಟೇ ಮಾಡಿ ವಾಯ್ಸ್ ಓವರ್ ಮಾಡ್ಬೇಕಂತ ಬಿಟ್ಟಿದ್ದಾನ. ಸೊ ಅದು ಸ್ವಲ್ಪ ಅದೇ ಇದೇ ಕಾರಣ ಸಲಕ್ಕೆ ಅಪ್ಲೋಡ್ ಮಾಡೋದಾಗಿಲ್ಲ ನನಗೆ. ಸೊ ಅದ್ರ ಸಲಕ್ಕೆ ಇವತ್ತು ಸೆಕೆಂಡ್ ಟೈಮ್ ನೋಡಮ್ಮ ಅಂತ ಬಂದೆವು. ಆ್ಯಂಡ್ ಅದು ವಿಶಾಲ್ ಮಾಡ್ರೆ ನಾವು ಒಟ್ಟ ನೋಡಿಲ್ಲ. ಸೊ ಅದೊಂದು ನೋಡಮ್ ಬರ್ರಿ, ಅದೊಂದು ತೋರಿಸ್ತೀನಿ ಅಂತ ಇವತ್ತು. ಸೊ ಆ್ಯಂಡ್ ಬರ್ರಿ ಹೋಗಮ್.
Two hours later.
ಇಲ್ಲಿ Inox ಮುಗಿಸ್ಕೊಂಡು ವೀಟಕ್ಕೆ ಬಂದೆವು. ಆ್ಯಂಡ್ ವೀಟಕ್ಕೆ ಬಂದು ಸ್ವಲ್ಪ ಅದು ಇದು ಬಾಜಾರ್ ಮಾಡಿದೆವು. ಆ್ಯಂಡ್ ಏನಾರಪ್ಪ ಅಂದ್ರೆ Inox ದಾಗ ಒಂದು ಏನಿಲ್ಲ, ಒಂದು ಮಜಾ ತೊಗೊಂಡೆವು. ಆ್ಯಂಡ್ ಸ್ವಲ್ಪ ನೀರಿಗೆ ಇದಾಗಿತ್ತು, ಹೈರಾಣಾಗಿತ್ತು ತಿರ್ಗಾಡಿ ತಿರ್ಗಾಡಿ. ಸೊ ಮಜಾ ತಗೊಂಡು ಕುಡ್ಕೋತ ವಿಶಾಲ್ ಮಾಟಿ ಬಂದೆವು. ವಿಶಾಲ್ ಮಾಟಿ ಬಂದು ಸ್ವಲ್ಪ ಬಾಜಾರ್ ಮಾಡಿದೆವು. ಸೊ ವಿಟು ಏನದ ವ್ಯಾಲ್ಯೂ ಆ್ಯಂಡ್ ವೆರೈಟಿ. ಸೊ ಅಲ್ಲಿ ಸ್ವಲ್ಪ ಬಾಜಾರ್ ಮಾಡಿದೆವು. ಏನು ಮಾಡಿದೆ ಅಂತ ಈಗ ತೋರಿಸಲ್ಲ, ಲಾಸ್ಟಿಗೆ ತೋರಿಸ್ತೀನಿ ಅಂತ ಲಾಸ್ಟಿನ ತನಕ ನೋಡ್ರಿ. ಸೊ ಈಗ ನಡೆದೇವು Hubli. ಸೊ ಬರ್ರಿ, ಏನಿಲ್ಲ ಸುಮ್ಮ ಓಡಾಡ್ಲಕ್ಕೆ ಬಂದೇವು. ಇಟ್ಟೆ ತುಂಬೋದು ಮಾಡೋದು ಏನಿದಿಲ್ಲ. ಆ ಕೊಡದ ಹುಡುಗರು ಐವತ್ತು ರೂಪಾಯಿ ಅದ ಅಟ್ಟೆ. ಆ್ಯಂಡ್ ಬರ್ರಿ ಹೋಗ ಮತ್ತೆ ಬರ, ಏನು ಮಾಡತ್ತಿ ಬರ ಹೋಗಮ್.
ಹುಣ್ಣಿಮೆ ಮಗಳೋ ತಂಪಿನ ತವರೋ, ಚೆಲುವಿಗೆ ನಿಧಿಯೋ ಒಲವಿನ ಸುದೆಯೋ, ನೀನಿಲ್ಲದೆ ಈ ಕಣ್ಗಳು ಮಂಜಾದವು. ಓನಲ್ಲಿ ನಿನ್ನ ಸಹಚಾರದಲ್ಲಿ ಎಂದೆಂದು ಸಿಗದ ಸವಿಜೇನ ಕಂಡೆ, ಮರುಳಾಗಿ ಮಾಡಿ ಮರೆಯಾದೇಕೆ? ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗೆ ಕಾ.
Two hours later.
So friends, ಈಗ ಬಂದೆವು ಮಸ್ತ್. ಆ್ಯಂಡ್ ಬಂದು ಊಟ ಅದು ಮಾಡಿ ಮಸ್ತ್ ಡ್ರೆಸ್ ಅದು ಚೇಂಜ್ ಮಾಡ್ಕೊಂಡು ಫ್ರೆಶ್ ಆಗಿ ಈಗ ನಡೀದ ಮತ್ತು ಅವ್ನ ದೋಸ್ತರು ರೂಮಿಗೆ ಪಿ ಜಿಗೆ. ಸೊ ಅದಕ್ಕಂದ್ರೆ ಮತ್ತು ಸ್ವಲ್ಪ ಅಸೈನ್ಮೆಂಟ್ ಕೊಟ್ರೆ ನೀನು ಅನ್ನೋದು, ಅದಕ್ಕೆ ಅಸೈನ್ಮೆಂಟ್ ಇದು ಬರೆಯವ. ಆ್ಯಂಡ್ ಈಗ ಬಂದು ಮಸ್ತ್ ಫ್ರೆಶ್ ಅಪ್ ಇದಾಗಿ ಪೇಪರ್ ಅದು ಇಲ್ಲೇ ಇದೆ ನಮ್ಮ ರೂಮ್ದಾಗ. ಸೊ ಈಗ ತೊಗೊಂಡು ನಡೀದ. ಆ್ಯಂಡ್ ಇಲ್ಲಿಂದ dharwad ಕ್ಕೆ ಹೋಗಿ ಬಂದೇವಲ್ಲ ರೀ. ಇಟ್ಟು ಮಜಾ ಬಂತು ಹೇಳ್ತೀನಿ ನಾ, ಅನ್ಕೊಂಡಿದ್ದಿಲ್ಲ ಇಟ್ಟಿದ್ದು ಖರಾಬ್ ಮಜಾ ಬರ್ತದಂತ ಇವತ್ತು. ಸೊ ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನಿಂಗ್ ಆಯಿತು, ಹೋದೆವು. ಹೋಗಿ ಮಸ್ತ್ ತಿರುಗಾಡಿ ಮಜಾ ಅದು ಮಾಡಿ ಬಂದೆವು. ಮತ್ತು ಸ್ವಲ್ಪ ಅದು ಇದು shopping ಮಾಡಿದೆವು ರೀ. ಆ್ಯಂಡ್ ತೋರಿಸ್ತೀನಿ, ಲಾಸ್ಟಿಗೆ ತೋರಿಸ್ತೀನಿ. ಮಸ್ತ್ ಸುಮ್ಮ ತೋರಿಸ್ರೆ ಮಜಾ ಬರಂಗಿಲ್ಲ ರೀ ಅದು. ಮಸ್ತ್ ಸಿನಿಮ್ಯಾಟಿಕ್ ಮಾಡಿ ಕ್ಲಿಪ್ಸ್ ಹಾಕ್ತೀನಿ, ಮಸ್ತ್ ಸಾಂಗ್ ಎಡಿಟ್ ಹಾಕಿ. ಸೊ ಲಾಸ್ಟಿಗೆ ನೋಡ್ರಂತ. ಆ್ಯಂಡ್ ಈಗ ನಡೆದೆ ಫೋನ್ ಹಚ್ಚಿದೆ ಅವ್ರಿಗೆ ಭೀ. ಸೊ ಅವ್ರಿಗೆ ಊಟದ ಮಾಡಿ ಕುಂತಾರಂತ. ಸೊ ಹೋಗಿ ಮಸ್ತ್ ಪೈಲೆ ಇದು ಬರದಿ. ಆ್ಯಂಡ್ ಈಗ ಸ್ವಲ್ಪ ಕ್ಲಿಯರಿಟಿ ಪೈಲೆ ಬಂದಂಗೆ ಹೊಂಟಿರ್ಲಿಕ್ಕಿಲ್ಲ. ಯಾಕಂದ್ರೆ ಈಗ ನಾನು ಮೊಬೈಲ್ ಒಳಗೆ ಮಾಡ್ಲತ್ತಿದ. ಇವತ್ತನ ಒಂದು ನಮ್ಮ ದೋಸ್ತನ ಸೋಮು ಅಂತ ಹೇಳಿದೆ, ನಾವು ಮೊಬೈಲ್ ಒಳಗೆ ಮಾಡ್ಲತ್ತಿದ. ಯಾಕಂತಂದ್ರೆ ಇದ್ರೊಳಗೆ ಸ್ವಲ್ಪ ಕ್ಲಿಯರಿಟಿ ಭೀ ಕಡಿಮೆ ಅದ. ಆ್ಯಂಡ್ ಸ್ಟೋರೇಜ್ ಇದ್ದಿಲ್ಲ ಅಂದ್ರೆ, ಯಾಕಂದ್ರೆ ಮೊದಲಿಂದ ಅವು ವೀಡಿಯೋಗಳು ಸ್ವಲ್ಪ ತುಂಬಿ ಫುಲ್ ಸ್ಟೋರೇಜ್ ಫುಲ್ ಆಗಿತ್ತು. ಸೊ ಅದಕ್ಕೆ ಈಗ ಇದೊಂದು ಕ್ಲಿಪ್ ಮಾಡತ್ತಿದ್ದೆ. ಆ್ಯಂಡ್ ಈ ಮೊಬೈಲ್ ಒಳಗೆ ಇದು ಲಾಸ್ಟ್ ವ್ಲಾಗ್ ನಂದು, ಲಾಸ್ಟ್ ಕ್ಲಿಪ್ಪ ಅಲ್ಲ, ಕ್ಲಿಪ್ ಅಲ್ಲ, ಲಾಸ್ಟ್ ವ್ಲಾಗ್. ಎದಕ್ಕಂತಂದ್ರೆ ಎದಕ್ಕಂದ್ರೆ ಈಗ ದಸರಾ ಆಫರ್ ನಡೆದದ, ಗೊತ್ತಾಗಿರ್ಬೇಕು ನಿಮಗೆ ಎದಕ್ಕಂತೇಳಿ. ಸೊ ತಿಳ್ಕೊಂಡ್ರೆ ಅನ್ನಿಸ್ತೀನಿ ಅನ್ಕೋತೀನಿ.
ಆ್ಯಂಡ್ ಬರ್ ಹೋಗಮಂತ ಹೋಗಿ ಡೈರೆಕ್ಟ್ ಅಲ್ಲೇ ಸಿಗ್ತೀನಿ ನಿಮ್ಗೆ. ಸೊ friends, ರೂಮಿಗೆ ಬಂದಿದ, ಬಟ್ ಏನು ಮಾಡ್ಲತ್ತಾರ ಒಳಗೆ ಗೊತ್ತಿಲ್ಲ. ಜಾತ್ರೆ ನೋಡ್ರಿ ಹೆಂಗೆ ಅಂತ. ಸೊ ಒಬ್ಬರು ಏನು ಮಾಡ್ತಾರೆ ನೋಡೋಣಂತ, ಸೈಲೆಂಟಾಗಿ ಹೋಗೋಣ. ಗಾಡಿ ಬಿ ಜಾತ್ರೆ ಮಾಡ್ಬೇಕು ಕುಂತಾರೆ, ಪೂರ ಗ್ಯಾಂಗ್ ಗ್ಯಾಂಗ್ ಕುಂತು ಪೂರಾ ತೋರಿಸ್ತಾ ಬರ್ರಿ. ವಾ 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 ವಾ.
ಇವ್ ಲಾಗ್ ಮಾಡ್ದೆ.
Two hours later.
ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆ.
ಸೊ friends, ಈಗ ಬಂದೆವು ಸಿದ್ಧಾರೂಢ ಮಠಕ್ಕೆ. ಆ್ಯಂಡ್ ಸಡನ್ ಪ್ಲ್ಯಾನಿಂಗ್ ಐತಿದು. ಅಲ್ಲಿ ಬರೋದು ಭೀ ತೋರಿಸಿಲ್ಲ ಏನಿಲ್ಲ, ಡೈರೆಕ್ಟ್ ಒಂದು ಒಳಗೆ ಒಂದು ಟೈಮ್ ಲ್ಯಾಪ್ಸ್ ಹಾಕಿ ಸೊ ಡೈರೆಕ್ಟ್ ಬಂದು ಇಲ್ಲೇ ಚಾಲೂ ಮಾಡತ್ತೀನಿ. ಆ್ಯಂಡ್ ಮಸ್ತ್ ಈಗ ನವರಾತ್ರಿ ಚಾಲೂ ಆಗ್ಯದಲ್ಲ ರೀ, ಇವತ್ತಿಂದ ನವರಾತ್ರಿದು ಫಸ್ಟ್ ಡೇ ಡೇ ಅದಕ್ಕೆ ಮಸ್ತ್ ರೆಡಿ ಮಾಡ್ಯಾರ. ಅದಕ್ಕೆ ಹೋಗೋ ಮತ್ತೆ ಸುಮ್ಮ ಸಡನ್ ಪ್ಲ್ಯಾನಿಂಗ್ ಆಯಿತು. ಸೊ ಹಾಗೆ ಬಂದೆವು. ಸೊ ನಾನು ನೋಡೋತಿರ್ಬೋದು ನೀವು, ನಾ ನಾರ್ಮಲ್ ಹಾಕೊಂಬಂದು ಬಿಟ್ಟಿದ್ರೆ ಬಂದೆ ಹಂಗೆ ಮತ್ತೆ. ಸೊ ಮತ್ತೆ ಅದಕ್ಕೆ ರೂಮಿಗೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಮಂತೆ ಹಂಗೆ ಬಂದ. ಆ್ಯಂಡ್ ಗುಡಿ ತೋರಿಸ್ ನೋಡ್ರಿ, ಎಷ್ಟು ಖತರ್ನಾಕ್ ಅದು ಡೆಕೋರೇಷನ್ ಮಾಡ್ಯಾರ ಅಂತೇಳಿ. ಇಲ್ಲಿ ನೋಡ್ರಿ ಪೂರಾ ಒಳಗೇನೋ ಭಜನೆ ಏನೋ ನಡ್ದರಿ ಪೂರಾ ಹಿಂಗದನ. ಫುಲ್ ಮಂದಿನೂ ಬಂದಾರ ಇವತ್ತ. ಅದೇ ಪೂಜೆ ನಡ್ದ ಅಲ್ಲಿ? ಹಾಂ, ಭಜನಿ. ಹ್ಞೂ ಸೊ ಮಸ್ತ್ ಡೆಕೋರೇಷನ್ ಅದು ಮಸ್ತ್ ಮಾಡ್ಯಾರ. ಸೊ ಬರ್ರಿ ಮತ್ತೆ ದರ್ಶನ ತೊಗೊಂಬಂತ ದರ್ಶನ ತೊಗೊಂಡ ನಿಮಗೆ ಭೀ ತೋರ್ ಮಾಡಿಸ್ತೀನಿ ದರ್ಶನ, ನೀವು ಭೀ ದರ್ಶನ ತಗೋರಿ. ಸೊ ಬರ್ರಿ ಹೋಗಮ್ಮಿ.
ಅವ್ವ ಕಣು, ನಮ್ ಜೀವ ಕಣು.